ಒಂದು ಕ್ವಿಕ್ ರಿಯಾಕ್ಷನ್ಗೆ ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಡಿ ಕೆ ಶಿವಕುಮಾರ್ ಅವರು ಹೋಗಿ ಕ್ಷಮಾಪಣೆ ಕೋರಿದ್ರು, ಈ ವಿಷಯಕ್ಕೆ ಹೋಗಬಾರ್ದಾಗಿತ್ತು ನಾವು ಅಂತ. ಸಿದ್ದರಾಮಯ್ಯನವರು ವಿವಾದ ಆಗುತ್ತೆ ನಾನು ಏನಾದ್ರು ಮಾತಾಡಿದ್ರೆ ಅನ್ಕಂಡೇ ಮಾತಾಡಿದ್ರು, ಎಲ್ಲೂ ಹೋಗಿಲ್ಲ, ಆ ವಿಷಯ ಅಲ್ಲೇ ಇದೆ ಅಂತಾರೆ ಅವರು.
ಅದೇ ನೋಡಿ, ಎರಡು ಸಾವಿರದ ಹದಿನೆಂಟರಲ್ಲೇ ಕರ್ನಾಟಕ ಸರ್ಕಾರ ಈ ಒಂದು ರೆಕಮೆಂಡೇಶನನ್ನು ಕೇಂದ್ರಕ್ಕೆ ಕಳಿಸ್ಕೊಟ್ಟಿತ್ತು.
ಹ್ಞೂ
ಪ್ರತ್ಯೇಕ ಧರ್ಮದ ವಿಚಾರದಲ್ಲಿ ಆ ನಿರ್ಣಯವನ್ನು ತೆಗೆದುಕೊಳ್ಬೇಕಾದದ್ದು ಕೇಂದ್ರ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ತೆಗೆದುಕೊಳ್ಬೇಕು.
ಎಸ್
ನೀವು ರಾಜ್ಯ ಸರ್ಕಾರ ರೆಕಮೆಂಡೇಶನ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಮೈನಾರಿಟಿ ನಿಮ್ಮದು ಇಲಾಖೆ ಇರುತ್ತೆ, ರೆಕಮೆಂಡೇಶನ್ ಮಾಡ್ಬೋದು. ಕೇಂದ್ರ ಸರ್ಕಾರ ಪರಿಣಿತರ ವರದಿಯನ್ನು ಪಡೆದು ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಬೇಕು. ನಾನು ಪ್ರಕ್ರಿಯೆ ಹೇಳ್ತಾ ಇದ್ದೀನಿ.
ಹಾಂ ಹಾಂ
ಕೆಲವೊಂದು ವಿಷಯಗಳಲ್ಲಿ ಸುಪ್ರೀಂ ಕೋರ್ಟ್ನ ಜಜ್ಮೆಂಟ್ಸ್ಗಳು, ಈಗ ಜೈನಿಸಂ ಪ್ರತ್ಯೇಕ ಧರ್ಮ ಜೈನರದು ಅನ್ನೋದು ಹೇಳಲಿಕ್ಕೆ ಸುಪ್ರೀಂ ಕೋರ್ಟ್ನ ಜಜ್ಮೆಂಟ್ಸ್ಗಳ ಕಾರಣದಿಂದ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಕೇಂದ್ರ ಸರ್ಕಾರ ಆ ನಿರ್ಣಯವನ್ನು ತೆಗೆದುಕೊಳ್ತು.
ಹ್ಞೂ ಓಕೆ
ಈ ರೀತಿಯ ಮಾರ್ಗಗಳಿವೆ. ಈಗ ನೀವು ಪೊಲಿಟಿಕಲಿ ಇದು ಯಾಕಂದರೆ ಈಗ ಎಂ ಬಿ ಪಾಟೀಲ್ ಈ ಪ್ರಶ್ನೆಯನ್ನು ಎತ್ತಾ ಇದ್ದಾರೆ, ಅವರು ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲೂ ಈ ಪ್ರಶ್ನೆಯನ್ನು ಎತ್ತಿದ್ರು. ಅದಾದ ನಂತರ ಡಿ ಕೆ ಶಿವಕುಮಾರ್ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರಾಗೋದಕ್ಕಿಂತ ಮುಂಚೆ ಅವರು ಹೋಗಿ ನನ್ನ ತಪ್ಪಾಯಿತು ನಮ್ಮದು ಪಾರ್ಟಿದು ಅಂತ ಹೇಳಿ ಬಂದರು.
ಹ್ಞೂ ಹ್ಞೂ ಹೌದು
ಹೀಗಾಗಿ ಇದರಲ್ಲಿ ಕಾಂಗ್ರೆಸ್ ಪಾರ್ಟಿಯ ಸ್ಟ್ಯಾಂಡ್ ಏನು ಅಂತಕ್ಕಂಥದ್ದು ಮೊದಲು ಕ್ಲಿಯರ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಸರಿ, ಈಗ ಕೆಲ ಸ್ವಾಮೀಜಿಗಳು ನಮಗೆ ಪ್ರತ್ಯೇಕ ಧರ್ಮ ಅಂತಾರೆ, ಕೆಲ ಸ್ವಾಮೀಜಿಗಳು ಹಿಂದೂ ಧರ್ಮದ ಭಾಗ ಅಂತಾರೆ. ಸೊ ಇದಕ್ಕೊಂದು ಆ ರೀತಿಯ ಧಾರ್ಮಿಕ ತಾತ್ವಿಕ ಚರ್ಚೆಯ ನಂತರ ಸರ್ಕಾರ ತೆಗೆದುಕೊಳ್ಬೇಕಾಗತ್ತೆ. ಹದಿನೆಂಟರಲ್ಲಿ ಏನಾಗಿತ್ತು, ಸ್ವಾಮೀಜಿಗಳಿಗಿಂತ ಧರ್ಮದ ಒಳಗಿನ ಜನರಿಗಿಂತ ರಾಜಕಾರಣಿಗಳಿಗೆ ತರಾತುರಿಯಲ್ಲಿದ್ದರು ಅವರು.
ಹೌದು ಹೌದು
ನಾವು ಪ್ರತ್ಯೇಕ ಧರ್ಮ ಯಾಕೆ ಪ್ರತ್ಯೇಕ ಧರ್ಮ ಅಂತ ಅವಾಗ ಅನಿಸಿತ್ತು ಅಂದರೆ, ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಲಿಂಗಾಯತ ವೋಟ್ಗಳನ್ನು ಒಡೆದ್ರೆ ಹದಿಮೂರರಲ್ಲಿ ಒಡೆದಾಗ ನಾವು ಅಧಿಕಾರ ಹಿಡಿದಿದ್ವಿ, ಹದಿನೆಂಟರಲ್ಲಿ ಒಡೆದ್ರೆ ನಾವು ಅಧಿಕಾರ ಹಿಡಿತೀವಿ.
ಹ್ಞೂ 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 ಎಸ್
ಬಟ್ ಕಾಂಟ್ರರಿ ಆಯಿತು. ಅನೇಕ ಬಾರಿ ಈ ಮೀಸಲಾತಿ ಮತ್ತು ಈ ಪ್ರತ್ಯೇಕ ಅನ್ನೋದು ಬರುತ್ತಲ್ವ, ಆಗ ಏನಾಗತ್ತಂದರೆ ನಿಮಗೆ ಸಪೋರ್ಟ್ ಮಾಡಿ ಯಾರಿಗೋಸ್ಕರ ಮಾಡ್ತಿರೋ ಅವ್ರು ಸಪೋರ್ಟ್ ಮಾಡಲ್ಲ, ಯಾರಿಗೆ ವಿರುದ್ಧವಾಗಿ ನಿಲ್ತಿರೋ ಅವ್ರು ಬಂದು ನಿಮಗೆ ಅನ್ಮಾಸ್ ವೋಟ್ ಮಾಡ್ತಾರೆ.
ಹ್ಞೂ
ಲಿಂಗ್ ಪ್ರತ್ಯೇಕ ಲಿಂಗಾಯತ ಧರ್ಮದಲ್ಲೂ ಅದೇ ಆಯಿತು, ಬಿ ಜೆ ಪಿಗೆ ಇಪ್ಪತ್ತ್ಮೂರರಲ್ಲಿ ಈ ಒಳ ಮೀಸಲಾತಿದ್ದು ಅದೇ ಆಯಿತು.
ಹೌದು
ಲಂಬಾಣಿಗಳು ಮತ್ತು ಬೋವಿಗಳು ಯಾವ ಪ್ರಮಾಣದಲ್ಲಿ ಬಂದು ವೋಟ್ ಮಾಡಿದರು, ಲೆಫ್ಟ್ ಆ ಪ್ರಮಾಣದಲ್ಲಿ ಬಿ ಜೆ ಪಿ ಜೊತೆಗೆ ನಿಲ್ಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಈಗ ಇದನ್ನು ಯಾಕೆ ಮತ್ತೆ ಎತ್ತಲಾಗ್ತಾ ಇದೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ನನಗನ್ಸುತ್ತೆ. ಅದು ಇಪ್ಪತ್ತೆಂಟರ ಚುನಾವಣೆ, ಅಷ್ಟು ದೂರದ ಗೋಲ್ಗಳಿಲ್ಲ. ಎಂ ಬಿ ಪಾಟೀಲ್ರು ಪ್ರಶ್ನೆ ಎತ್ತಾ ಇದ್ದಾರೆ, ಮತ್ತೆ ಈ ಪ್ರಶ್ನೆಗಳನ್ನು ಎತ್ತಲಾಗ್ತಾ ಇದೆ. ನನಗನ್ಸುತ್ತೆ ಇದರಲ್ಲಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಒಳ ಜಗಳದ ಸಾಧ್ಯತೆಗಳು ಕಡಿಮೆ ಇವೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಇದನ್ನೇನು ಬೆಂಬಲಿಸಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವ ಸಂಗತಿ.
ಓಕೆ ಹೌದು ಹೌದು
ಇದರ ಇದರ ಇಂಪ್ಯಾಕ್ಟ್ ಏನಿರಬಹುದು ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಅನ್ಸಿದ್ದು ನಾನು ಹೇಳ್ತೀನಿ ಅಜಿತ್.
ಹ್ಞೂ
ಎಂ ಬಿ ಪಾಟೀಲ್ ಮತ್ತು ಖಂಡ್ರೆ ಬೈಟ್ ನೋಡಿದಾಗ ಪೋಸ್ಟ್ ನಾಯಕತ್ವ ಬದಲಾವಣೆ ಪಾಲಿಟಿಕ್ಸಲ್ಲಿ ನಮಗೇನು ಸಿಗುತ್ತೆ ಅನ್ನೋದು ಬಹಳ ದೊಡ್ಡ ಅಂಶ ಇದರಲ್ಲಿ.
ಹ್ಞೂ ಓಕೆ ಹ್ಞೂ ಹ್ಞೂ
ಯಾಕಂದರೆ ಡಿ ಕೆ ಶಿವಕುಮಾರ್ ಅಥವಾ ಪರಮೇಶ್ವರ್ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ, ಈಗ ನಾನು ಮೇಲ್ನೋಟಕ್ಕಿರ್ತಕ್ಕಂಥ ಮೂವರು ಯಾರಾಗಬಹುದು ಅಂತ ಹೆಸರು ಚರ್ಚೆ ನಡೆದವ್ರದ್ದೆಲ್ಲ ಹೆಸರು ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ
ಲಿಂಗಾಯತರು ಯಾರಾದರೂ ಆಗ್ತಾರೆ ಅಂತಕ್ಕಂಥದ್ದೆಲ್ಲಾದರೂ ಚರ್ಚೆ ಉಂಟಾ?
ಇಲ್ಲ.
So if I want to take a pie, ಪ್ರತ್ಯೇಕ ಲಿಂಗಾಯತ ಧರ್ಮದ ಚರ್ಚೆಯನ್ನು ಹುಟ್ಟು ಹಾಕಿದರೆ ಟು ಪ್ಯಾಸಿಫೈ you, ಅಥವಾ ಲಿಂಗಾಯತ ಸಮುದಾಯಕ್ಕೆ ನೋಡಿ ನಾವು ಕಾಂಗ್ರೆಸ್ನವ್ರು ಲಿಂಗಾಯತಕ್ಕೆ ಮಣೆ ಹಾಕ್ತಿದ್ದೀವಿ ಅನ್ನುವ ಕಾರಣಕ್ಕೋಸ್ಕರ ಎಂ ಬಿ ಪಾಟೀಲ್ರಿಗೆ ಏನಾದರೂ ಸಿಗ್ಬೋದು, ಈಶ್ವರ್ ಖಂಡ್ರೆ ಅವ್ರಿಗೆ ಏನಾದರೂ ಸಿಗ್ಬೋದು.
ಹಾಂ, okay, ಹ್ಞೂ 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 ಓಕೆ ಓಕೆ.
ಅದರ್ವೈಸ್ ನೋಡಿ, ಈಗ ಜಾತಿ ಗಣತಿಗೂ ಪ್ರ
ಕಾರಣ ಇಲ್ಲದೆ ರಾಜಕಾರಣದಲ್ಲಿ ಏನೂ ಆಗೋದಿಲ್ಲ ರೀ.
ಏನಿಲ್ಲದೆ
ಕಾರಣ ಇಲ್ಲದೆ ರಾಜಕಾರಣದಲ್ಲಿ ಏನೂ ಆಗೋದಿಲ್ಲ ಅಂತ.
ಕಾರಣ ಇಲ್ಲದೆ ಮನ್ ಮನುಷ್ಯನ ಬದುಕಿನಲ್ಲೇ ಏನಾಗಲ್ಲ, ಇನ್ನು ರಾಜಕಾರಣಿಗಳು ಬಿಟ್ಟರೆ.
ಏನೂ ಆಗೋದಿಲ್ಲ, ಮತ್ತು ರಾಜಕಾರಣದಲ್ಲಿ ಹೆಂಗಾಗತ್ತೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.